ಇನ್ನು ಕೆಲವು ಸಾಧಕರಿದ್ದಾರೆ, ಅವರು ಕೆಲವು ಕಾಲವನ್ನು ಆಯ್ಕೆ ಮಾಡ್ತಾರೆ. ಯಾವುದದು? ಧೂಮಃ ತ್ರಿಹಿ ತಥಾ ಕೃಷ್ಣಃ ಷಣ್ಮಾಸ ದಕ್ಷಿಣಾಯನಂ. ಧೂಮಃ ಹೊಗೆಯನ್ನ, ಹೊಗೆಗೆ ಸಂಬಂಧಪಟ್ಟ ದೇವತೆಗಳನ್ನು ನೆನೀತಾರೆ ಅವರು. ರಾತ್ರಿ ಕತ್ತಲೆಗೆ ಸಂಬಂಧಪಟ್ಟ ದೇವತೆಗಳನ್ನು ನೆನೀತಾರೆ. ಕೃಷ್ಣ ಪಕ್ಷ ಅಮಾವಾಸ್ಯೆಗೆ ಸಮೀಪಪಟ್ಟ ದಿನಗಳನ್ನು ಆಯ್ಕೆ ಮಾಡಿಕೊಳ್ತಾರೆ ಇರಬೇಕು. ಆದ್ರಿಂದ ಅಮಾವಾಸ್ಯೆಯ ಕೃಷ್ಣ ಪಕ್ಷಕ್ಕೆ ಸಂಬಂಧಪಟ್ಟ ದೇವತೆಗಳನ್ನು ನೆನೆದು ಷಣ್ಮಾಸ ಆರು ತಿಂಗಳಲ್ಲಿ ಯಾವುದು ದಕ್ಷಿಣಾಯನ ಕಾಲ ಇದೆಯಲ್ಲ, ಜೂನ್ ಜೂನ್ ಮುಗಿದು ಜುಲೈಯಿಂದ ಆಷಾಢ ಅಂತ ನಾವೇನು ಹೇಳ್ತೇವೆ, ಅಪ್ ಟು ಡಿಸೆಂಬರ್ವರೆಗೆ, ಅದು ಆ ಆರು ತಿಂಗಳ ಕಾಲದಲ್ಲಿ ಕೃಷ್ಣ ಪಕ್ಷ ಅಂದಾಗ ಮತ್ತೆ ಆರು ತಿಂಗಳಲ್ಲಿ ಮೂರು ತಿಂಗಳು ಹದಿನೈದೇ ದಿವಸ ಅಂತ ಲೆಕ್ಕ ಹಿಡಿದಾಗ ನೀವು ಪ್ರಾಣ ಬಿಡುವಾಗ ಇಂಥದ್ದನ್ನೆಲ್ಲ ಯೋಚಿಸ್ತಿದ್ರೆ ರಾತ್ರಿ ಧೂಮಃ ತಥಾ ಕೃಷ್ಣ ಪಕ್ಷ, ಆ ಆರು ತಿಂಗಳಿಗೆ ಸಂಬಂಧಪಟ್ಟ ದೇವತೆಗಳೂ ಇದ್ದಾರೆ ಅಂತಾರೆ ಅಪ್ಪ. ಅವರನ್ನೆಲ್ಲ ನೆನೆದು ಯಾವನು ಸಾಧಕ ಪ್ರಾಣ ಬಿಡ್ತಾನಲ್ಲ ಅವನು ಚಾಂದ್ರಮಾಸಂ ಜ್ಯೋತಿ, ಚಂದ್ರನ ಬೆಳಕಿನ ಲೋಕವನ್ನ ಪ್ರವೇಶಿಸ್ತಾನೆ, ಮತ್ತೆ ಬರ್ತಾನೆ. ಅವನು ನನ್ನಲ್ಲೇ ಸೇರಿ ಲಯವಾಗಿ ಮತ್ತೆ ಬಾರದ ಸ್ಥಿತಿ ಪಡೆಯೋದಿಲ್ಲ. ಅವನು ಚಂದ್ರಲೋಕದ ಬೆಳಕಿನ ಲೋಕವನ್ನು ಪ್ರವೇಶಿಸಿ ಮತ್ತೆ ಭಾವಿಸ್ತೇವಲ್ಲ, ಪರವಾಗಿಲ್ಲ ಅವರು ಉತ್ತರಾಯಣದಲ್ಲಿ ಹೋದರು, ಏ ಪಾಪ ಅವರು ದಕ್ಷಿಣಾಯನದಲ್ಲಿ, ಲೆಕ್ಕವೇ ಅಲ್ಲ, ಅದನ್ನು ಹೇಳುವುದೇ ಅಲ್ಲ ಕೃಷ್ಣ. ಸಾಧನೆ ಮಾಡಿ ತಮ್ಮ ಇಚ್ಛೆಯಿಂದ ಪ್ರಾಣ ಬಿಡುವವರಿಗೆ ಈ ಮಾತು. ಪರವಾಗಿಲ್ಲ ಉತ್ತರಾಯಣದಲ್ಲಿ ಹೋದ್ರು ಭಾರಿ ಪುಣ್ಯವಂತರು ಅಲ್ವೇ ಅಲ್ಲ, ಅದು ಸಂಬಂಧವೇ ಇಲ್ಲ ಅಂತ ಗೊತ್ತಾಗತ್ತೆ ನೋಡಿ. ಕ್ಲಿಯರ್ ಕಟ್ ಹೇಳ್ತಿದ್ದಾನೆ ಕೃಷ್ಣ, ಸಂಬಂಧ ಇಲ್ಲ. ಯಾರಿಗೆ ಸಂಬಂಧ? ಸಾಧಕರಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ನನ್ನನ್ನೇ ನೆನೆದು ನನ್ನ ಪ್ರಾಣವನ್ನೇ ಸೇರುವವರೆಗೆ ನನ್ನನ್ನು ನೆನೆಯುವ ಒಂದು ಸ್ಥಿತಿ ಇದೆಯಲ್ಲ, ಅದನ್ನು ಮಾಡು. ಹಾಗಾಗಿ ಇದು ಒಂದು ಪರಿಕ್ರಮಣ, ನಮ್ಮ ಪ್ರಾಣ ಬಿಡುವುದು ಅನ್ನೋದು. ಅದೂ ಕೂಡ ನನ್ನನ್ನು ನಿನ್ನ ಹತ್ತಿರ ಅಥವಾ ನೀನು ನನ್ನನ್ನು ಸೇರುವಂತೆ ಮಾಡುತ್ತೆ, ಅದನ್ನು ಮಾಡು. ಮದ್ಭಕ್ತೋ ಭವ ಮದ್ಯಾಜಿ ಮಾಂ ನಮಸ್ಕುರು. ಏನು ಮಾಡಿದರೂ ನನ್ನನ್ನು ನೆನೆದು ನನಗೇ ಪೂಜಿಸಿ, ನನಗೇ ನಮಸ್ಕರಿಸಿ, ನನ್ನನ್ನೇ ಅರ್ಪಿಸಿಕೊಂಡು ಮಾಡು, ಆಗ ನೀನು ನನ್ನನ್ನೇ ಪಡೀತಿ ಅಂತ ಹೇಳುವಾಗ ಕೃಷ್ಣ ಬಹಳ ಅದ್ಭುತವಾಗಿ ನಾವು ಅವನನ್ನು ಸೇರುವ ಕಾಲ, ದೇಶ, ನೆನೆಯಬೇಕಾದ ದೇವತೆಗಳು ಮತ್ತು ನಾವು ಪಡೆಯುವ ಸ್ಥಿತಿ ಎಲ್ಲವನ್ನೂ ವಿವರಿಸಿದ್ದಾನೆ. ಎಲ್ಲೂ ಕೂಡ ಅನುಮಾನ ಉಳಿಸೋದಿಲ್ಲ.